Hello friends, welcome to KANAMADI IAS and KAS YouTube channel. ನೋಡಿ, ಒಂದು ಬಿಹಾರದಿಂದ it is utmost disturbing ಆಗಿರುವಂಥ ಒಂದು ನ್ಯೂಸ್ ಬಂದಿದೆ ಗೈಸ್. ಅದು ಏನು ಅಂದರೆ, ಒಬ್ಳು 26 ವರ್ಷದ ಹುಡುಗಿ ಬಿಹಾರದಲ್ಲಿ ಈ ಹೋಮ್ ಗಾರ್ಡ್ ಎಕ್ಸಾಮ್ನ ಬರೆದ್ಬಿಟ್ಟು ಫಿಸಿಕಲ್ ಟೆಸ್ಟ್ನ ಅಟೆಂಡ್ ಮಾಡೋಕ್ಕೆ ಬಂದಿದ್ರು. ಆ್ಯಂಡ್ ಅವರು ರನ್ನಿಂಗ್ ಎಲ್ಲ ಆಗಿ ಹೈ ಜಂಪ್ ಲಾಂಗ್ ಜಂಪ್ ಆಗಿ ಅದು ಎಲ್ಲ ಆದಮೇಲೆ ಒಂದು ಅವರು ಅನ್ಕಾನ್ಸಿಯಸ್ ಆಗಿ ಬಿದ್ದುಬಿಟ್ಟಿದ್ದಾರೆ, ಮೂರ್ಛೆ ಹೋಗಿ ಬಿಟ್ಟುಬಿಟ್ಟಿದ್ದಾರೆ. ಮೂರ್ಛೆ ಹೋಗಿ ಬಿದ್ದಾಗ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಆ್ಯಂಬುಲೆನ್ಸ್ನ ಕರೆದಿದ್ದಾರೆ. ಆ್ಯಂಬುಲೆನ್ಸಲ್ಲಿ ಆ ಯುವತಿಯನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾದ್ರೆ ದಾರಿಯೊಳಗೆ ಈ ವಿನಯ್ ಕುಮಾರ್ ಮತ್ತು ವಿಜಯ್ ಕುಮಾರ್ ಎನ್ನುವಂಥ ಇಬ್ಬರು ಡ್ರೈವರು ಮತ್ತು ಆ ಗಾಡಿಯೊಳಗಿರುವಂಥ ಮೇಂಟೆನೆಂಟ್, ಓಕೆ, ಹಿಂದೆ ಒಬ್ಬರು ನೋಡ್ಕೊಳಕ್ಕಿರ್ತಾರಲ್ವ, ಸೊ ಇವರಿಬ್ಬರು ಸೇರಿ ಆ ಒಂದು ಒಬ್ಬಳ ಹುಡುಗಿ ಏನು ಆ್ಯಂಬುಲೆನ್ಸ್ ಒಳಗೆ ಹೋಗಿದ್ದಾರೆ, ಅವಳನ್ನು ರೇಪ್ ಮಾಡಿದ್ದಾರೆ ಗೈಸ್. ಓಕೆ, ಇದು ಫಸ್ಟ್ ಟೈಮ್ ಅಲ್ಲ, 2018ರೊಳಗೂ ಇಂಥ ಒಂದು ಕೇಸ್ಗಳನ್ನ ಕೇಳಿದ್ದೀವಿ, ಸಾಮೂಹಿಕವಾಗಿ ಅತ್ಯಾಚಾರ ಮಾಡೋದು. ಓಕೆ, ಇಮ್ಯಾಜಿನ್ ಮಾಡ್ರಿ ಗೈಸ್, ಆಲ್ರೆಡಿ ಸೀರಿಯಸ್ ಆಗಿರುವಂಥವ್ರಿಗೆ ಮೆಡಿಕಲ್ ಹೆಲ್ಪ್ ಸಿಗಲಿ ಅಂತ ಆ್ಯಂಬುಲೆನ್ಸ್ ಒಳಗೆ ಕಳಿಸಿದ್ರೆ ಇವರು ಆ ಹುಡುಗಿನ ರೇಪ್ ಮಾಡ್ತಾರೆ ಅಂದರೆ ಎಂಥ ನೀಚ ಸಮಾಜದೊಳಗೆ ನಾವಿದ್ದೀವಿ. ಉತ್ತರ ಪ್ರದೇಶ್, ಬಿಹಾರದೊಳಗಂತೂ ಇನ್ನೂ ವರ್ಸ್ಟ್ ಸಿಚುವೇಶನ್ ಇದೆ. ಈವನ್ ಸಿಂಗಲ್ 1 ರುಪಿಗೂ ಕೂಡ ಕೊಲೆ ಮಾಡುವಂತಹ ಒಂದು ಜನ ಇದ್ದಾರೆ. ಓಕೆ, ಭಾರತದೊಳಗೆ 1 ಅವರ್ಗೆ according to National Crime Record Bureau report, every 1 ಅವರ್ಗೆ 90 ರೇಪ್ ಕೇಸಸ್ಗಳು ರಿಜಿಸ್ಟರ್ ಆಗ್ತಿದ್ದಾವೆ. I am talking about registering rape cases, I am not talking about unnoticed ಆಗ್ತಾ ಇರೋದಲ್ಲ, ರಿಜಿಸ್ಟರ್ ಆಗ್ತಾ ಇರೋದು. ಇದು ಡೆಫಿನೆಟ್ಲಿ ಎಷ್ಟು ನೀಚ ಕೃತ್ಯ ಅಂದರೆ, ಸೊ ಆ್ಯಂಬುಲೆನ್ಸ್ ಅಲ್ಲಿ ಹೋಗಬೇಕಾದ್ರೆ ಒಂದನೇದು ಇಲ್ಲಿ ಬಹಳಷ್ಟು ಲೂಪ್ ಹೋಲ್ಸ್ಗಳು ಕಾಣ್ತವೆ ಗೈಸ್. ಇದು ಯಾರ ತಪ್ಪು ಅಂತ ನೀವು ಅನ್ಕೋತೀರಿ? ಆ ರೇಪ್ ಮಾಡಿದವ್ರ ತಪ್ಪು, ಸರ್ಕಾರದ ತಪ್ಪು, ಆ ಯುವತಿ ತಪ್ಪು ಅದ್ರೊಳಗೆ ಹೋಗಿದ್ದು, ಅಥವಾ ಎಂಟೈರ್ ವ್ಯವಸ್ಥೆದು ತಪ್ಪು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತೀನಂತ ಬಂದು ಬರೀ ಹಿಸ್ಟ್ರಿ, ಪಾಲಿಟಿ, ಜಾಗ್ರಫಿ ಓದುವಂಥ ಸ್ಟೂಡೆಂಟ್ಸ್ಗಳ ತಪ್ಪು? ಮುಂದೆ ಮಹಿಳೆಯರಿಗೆ ಏನು ಸೇಫ್ಟಿ ಆಗುತ್ತೆ, ಹೆಂಗೆ ಮಾಡಿದರೆ ಈ ಅತ್ಯಾಚಾರ ಪ್ರಕರಣಗಳನ್ನು ಈ ದೇಶದೊಳಗೆ ತಡಿಬೋದು? Yes, we need to think about this guys. Okay, ಸಾಮೂಹಿಕ ಅತ್ಯಾಚಾರ ಅದನ್ನು ವಿಡಿಯೋ ಮಾಡೋದು. ರೀಸೆಂಟ್ಲಿ ನೀವು ನೋಡಿರ್ಬೋದು, ಕಲ್ಕತ್ತಾ ಒಳಗೂ ಕೂಡ ಒಬ್ಬಳು ಹುಡುಗಿನ 7 ಗಂಟೆಗೆ ಕಾಲೇಜಿನ ಕ್ಯಾಂಪಸ್ನಲ್ಲಿನೇ ಅವ್ರ ಗಾರ್ಡ್ ರೂಮಲ್ಲಿನೇ ಅತ್ಯಾಚಾರ ಮಾಡಿದ್ದಾಗಿರ್ಬೋದು. ಮೊನ್ನೆ ಉತ್ತರ ಪ್ರದೇಶದೊಳಗೆ ಒಬ್ಬಳು ಹುಡುಗಿ 4 ಗಂಟೆಗೆ ಹೋದಂಥ ಒಬ್ಳು ಹೆಣ್ಮಗಳು ಕಾಯಿಪಲ್ಯ ತರಲಿಕ್ಕೆ ಹೋದವಳು 6 ಗಂಟೆಗೆ ಬರಬೇಕಾದವಳು ರಾತ್ರಿ 10 ಗಂಟೆಗೆ ಬರ್ತಾಳೆ. ರಾತ್ರಿ 10 ಗಂಟೆಗೆ ಬಂದಾಗ ಸೊ ಅವಳು ಹೇಳ್ತಾಳೆ ಅವಳ ಜೊತೆ ಏನಾಯಿತು ಅಂತ. ಯಾವ ಆಟೋದೊಳಗೆ ಅವಳು ವೆಜಿಟೇಬಲ್ಸ್ ತರಲಿಕ್ಕೆ ಮಾರ್ಕೆಟ್ಗೆ ಹೋಗಿದ್ಲು, ಆ ಆಟೋ ಡ್ರೈವರು ಮತ್ತು ಅವನ 3 ಜನ ಫ್ರೆಂಡ್ಸ್ ಸೇರಿ ಅವಳನ್ನು ಗ್ಯಾಂಗ್ ರೇಪ್ ಮಾಡ್ತಾರೆ. ಸೊ ಮನೆಗೆ ಬಂದು ತಂದೆ ತಾಯಿ ಮುಂದೆ ಈ ವಿಷಯ ಹೇಳಿದಾಗ ತಂದೆ ತಾಯಿ ಏನು ಮಾಡಿದ್ದಾರೆ, ತಂದೆ ಮತ್ತು ಅವರ ಬ್ರದರ್ ಸೇರಿ ಆ ಹುಡುಗಿಯನ್ನ ಮರ್ಡರ್ ಮಾಡಿದ್ದಾರೆ. ಆಮೇಲೆ ಮರ್ಡರ್ ಮಾಡಾದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದು ಅವರೇ ಸರೆಂಡರ್ ಕೂಡ ಆಗಿದ್ದಾರೆ. ಹೇಳಿದ್ದಾರೆ, ರೇಪ್ ಆದವರು ಮನೆಯೊಳಗಿದ್ರೆ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ಆದ್ರಿಂದ ನಮ್ಮ ಮಗಳನ್ನ ನಾವೇ ಕೊಂದಿದ್ದೀವಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಸಿ, ಇಂಥ ಒಂದು ನೀಚ ಸಮಾಜದೊಳಗೆ ನಾವಿದೀವಿ ಗೈಸ್. ಎಲ್ಲೂ ಕೂಡ ಮಹಿಳೆಯರು ಎಲ್ಲೂ ಸೇಫ್ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಅದ್ರ ಜೊತೆಗೆ ಈವನ್ ಈ ಒಂದು ಸೆಕ್ಸ್ ರೇಷಿಯೋ ಕೂಡ ನಮ್ಮ ದೇಶದೊಳಗೆ ಕಡಿಮೆ ಇರೋದ್ರಿಂದ, ಅವೇರ್ನೆಸ್ ಕಡಿಮೆ ಇರೋದ್ರಿಂದ, ಸೇಫ್ಟಿ ಮೆಜರ್ಸ್ ಕಡಿಮೆ ಇರೋದ್ರಿಂದ, ನಾನು ಯಾಕೆ ಸೇಫ್ಟಿ ಮೆಜರ್ಸ್ ಅಂತ ಹೇಳ್ತಿದ್ದೀನಿ ಅಂದರೆ, ಆ ಆ್ಯಂಬುಲೆನ್ಸ್ ಒಳಗೆ ಯಾಕೆ CCTV camera ಆಗಿರ್ಬೋದು, GPS ಆಗಿರ್ಬೋದು ಯಾಕೆ ಅಳವಡಿಕೆ ಮಾಡಿಲ್ಲ? ಇದು ಎಲ್ಲದಕ್ಕಿಂತ ಮುಂಚೆ ನೋಡಿ, ಒಂದು ಫಿಸಿಕಲ್ ಟೆಸ್ಟ್ ನಡೆಯುತ್ತೆ ಅಂದರೆ ಫಸ್ಟ್ ಏಡ್ಗೋಸ್ಕರ ಯಾರೋ ಒಬ್ಬರು ಡಾಕ್ಟರ್ನ ಕರ್ಕೊಂಬರ್ಬೇಕಲ್ವಾ? ಓಕೆ, ವರ್ಷಾನ್ಗಟ್ಲೆ ಕೂತು ಓದಿ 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 ವಿದ್ಯಾರ್ಥಿಗಳ ಹತ್ರ ಅನೇಕ ಹೆಲ್ತ್ ಸಮಸ್ಯೆಗಳಾಗ್ತವೆ. ಸೊ ಅಂಥವ್ರು ಫಿಸಿಕಲ್ನು ಕೂಡ ಪಾಸ್ ಆದರೆ ಮಾತ್ರ ನಮಗೆ ಜಾಬ್ ಸಿಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಈವನ್ ಅವರಿಗೆ ಓಡೋಕ್ಕಾಗಲಿಲ್ಲ ಅಂದರೂ ಓಡೋಕೆ ಬಂದಿರ್ತಾರೆ. ಸೊ ಅಲ್ಲಿ ಸರ್ಕಾರ ಯಾರನ್ನೂ ಡಾಕ್ಟರ್ನೂ ಕರೆಸ್ಬೋದಾಗಿತ್ತು. ಅಷ್ಟೇ ಅಲ್ಲ, ಒಂದು ಆ್ಯಂಬುಲೆನ್ಸ್ ಒಳಗೆ ಈ ಹುಡುಗಿನ ಹಾಕಿ ಕಳಿಸ್ತಿದ್ದಾರೆ ಅಂದರೆ ಅಟ್ಲೀಸ್ಟ್ ಲೇಡಿ ಅಟೆಂಡರ್ ಆದರೂ ಅದ್ರೊಳಗೆ ಇರಬೇಕಿತ್ತು, ಅಥವಾ ಯಾರಾದರೂ ಒಬ್ಬರು ಲೇಡಿ ಪೊಲೀಸ್ನಾದರೂ ಅವ್ರ ಜೊತೆ ಕಳಿಸ್ಬೋದಾಗಿತ್ತು. ಓಕೆ, ಇದು ಡೆಫಿನೆಟ್ಲಿ ಬೇಜವಾಬ್ದಾರಿತನ ಅಲ್ವಾ? ಬಿಹಾರದೊಳಗೆ ಎಲೆಕ್ಷನ್ ನಡೀತಾ ಇದೆ, ಅದಕ್ಕೆ ನಮ್ಮ ಹೆಸರು ಕೆಡ್ಸಕ್ಕೆ ಹೆಂಗೆ ಮಾಡ್ತಿದ್ದಾರೆ ಅಂತ ಸರ್ಕಾರದವರು ಹೇಳ್ತಿದ್ದಾರೆ. ಬರೀ ಎಲ್ಲದ್ರೊಳಗೂ ಪಾಲಿಟಿಕ್ಸೇ. ಪವರ್ಫುಲ್ ಆದವ್ರಿಗೆ ಬೇಲು ಸಿಗುತ್ತೆ, ಮರ್ಡರು ಮಾಡ್ತಾರೆ, ಒಂದು ಬಿಟ್ಟು 4 ರೇಪು ಮಾಡ್ತಾರೆ. But see, who is responsible for this? ಸರ್ಕಾರಿ ಉದ್ಯೋಗ ಸಂಬಂಧ ಪ್ರಿಪ್ರೇಷನ್ ಮಾಡೋದೇ ತಪ್ಪ. ಯಾವ ಒಂದು ಹೆಣ್ಣು ಮಗಳು ಪಾಸಾಗಿ ಈ ಸಮಾಜದೊಳಗೆ ಇಂಥ ಅನ್ಯಾಯಗಳೇನಾಗ್ತವೆ ಅದ್ರ ವಿರುದ್ಧ ಹೋರಾಡಬೇಕಾಗಿತ್ತು, ಅವಳ ವಿರುದ್ಧ ಈ ಥರ ಆಗಿದೆ. ಆ್ಯಂಡ್ ಈವನ್ ಅವಳು ಯಾವಾಗ ಆ ರೇಪ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದೆಯೋ ಅನ್ಕಾನ್ಸಿಯಸ್, ಹಾಫ್ ಅನ್ಕಾನ್ಸಿಯಸ್ ಇದ್ದಿದ್ದು. ಆ್ಯಂಡ್ ಅಂಥ ಒಂದು ಸ್ಥಿತಿಯೊಳಗಿದ್ದಾಗ ಹೆಂಗೆ ತಡಿಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ? ಯಾವಾಗ ಹಾಸ್ಪಿಟಲ್ ತಲುಪಿದಾಳೆ, ಈವನ್ ಆ ರೇಪಿಸ್ಟ್ಗಳು ಕೊಲೆನೂ ಮಾಡ್ತಿದ್ರೇನೋ, ತಡಿಲಿಕ್ಕೆ ಹೋಗಿದ್ರೆ ಡೆಫಿನೆಟ್ಲಿ ಕೊಲೆನೂ ಆಗ್ತಿತ್ತೇನೋ. ಸೊ ಪುಣ್ಯಕ್ಕೆ ಆ ಹೆಣ್ಮಗಳು ಜೀವ ಉಳಿದಿದೆ. ನೀವು ಹೇಳ್ರಿ, ಯಾವ ತರಹದ ಶಿಕ್ಷೆ ಕೊಡಬೇಕು, ಆಮೇಲೆ ವ್ಯವಸ್ಥೆ ಒಳಗೆ ಏನು ಬದಲಾವಣೆ ಆಗಬೇಕು? ನೀವು ಯಾರೂ ಒಪಿನಿಯನ್ನ ಹೇಳೋದಿಲ್ಲ. ನಾನು ಹಲವಾರು ವಿಡಿಯೋಗಳಲ್ಲಿ ಒಪಿನಿಯನ್ ಕೇಳ್ತಿದ್ದೀನಿ. ಓಕೆ, ನೋಡಿ, ಈ ಥರದ ಇನ್ಸಿಡೆಂಟ್ ರಾಕ್ಷಸ ಕೃತ್ಯ ಅಂತಾನೆ ಹೇಳ್ಬೋದು ಇದನ್ನ. ಓಕೆ, ಇಲ್ಲಿ ಡೆಫಿನೆಟ್ಲಿ ನ್ಯಾಯಾಂಗ ವ್ಯವಸ್ಥೆದ ಕೆಲಸ ಏನಿದೆ, ಇವ್ರಿಗೇನಾದರೂ ಏನು ಎನ್ಕೌಂಟರ್ ಮಾಡಬೇಕಾ ಇವ್ರನ್ನ? ಇವ್ರಿಗೆ ಯಾವ ತರಹದ ಶಿಕ್ಷೆ ಕೊಟ್ಟರೆ ಇನ್ನು ಮುಂದೆ ನಮ್ಮ ದೇಶದೊಳಗೆ ಈ ತರಹದ ಪ್ರಕರಣಗಳು ಆಗ್ಲಿಕ್ಕಿಲ್ಲ? ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಏನನ್ಸುತ್ತೆ ಗೈಸ್, ಕಾನೂನಿನ ಮೂಲಕ ಈ ಅತ್ಯಾಚಾರ ಹೆಚ್ಚಾಗುತ್ತಿರುವಂಥ ಅತ್ಯಾಚಾರ ಪ್ರಕರಣಗಳನ್ನು ಕಡಿಮೆ ಮಾಡ್ಬೋದಾ, ಅಥವಾ ನಿಮ್ಮ ಪ್ರಕಾರ ಬೇರೆ ಏನಾದರೂ ಮಾಡಿದರೆ ಈ ರೇಪ್ ಕೇಸ್ಗಳು ಕಡಿಮೆ ಆಗ್ಬೋದಾ? ಓಕೆ, ನಿಮ್ಮ ಒಪಿನಿಯನ್ಗಳನ್ನು ಹೇಳ್ರಿ. ಓಕೆ, ಎಲ್ಲೂ ಕೂಡ ಹೆಣ್ಮಕ್ಳು ಸೇಫ್ ಇಲ್ಲ. ನಾನು ಭಾಳ ಸರ್ತಿ ಹೇಳ್ತಿರ್ತೀನಿ, ಲೈಕ್ ಭಾರತದೊಳಗೆ ರೇಪ್ ಅಂದರೆ it is like an accident. ನಾನು ಆಕ್ಸಿಡೆಂಟ್ ಅಂದರೆ ಇದಕ್ಕೆ ಅದಕ್ಕೆ ಅಂತಿದ್ದೀನಿ ಅಂದರೆ, ಹೀಗೆ ನಿರ್ಭಯ ಕೇಸ್ ಕೂಡ ನೋಡಿ, ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ ಒಂದು ಬಸ್ ಒಳಗೆ, ಪ್ರೈವೇಟ್ ಬಸ್ ಒಳಗೆ ಆದಂಥ ಇನ್ಸಿಡೆಂಟ್ ಅಲ್ಲ. ಎಲ್ಲಿ ಸೇಫ್ಟಿ ಇದೆ, ಎಲ್ಲಿ ನಾವು ಆರಾಮಾಗಿ ಹೋಗ್ಬೋದು ಅಂತ ಇವ್ರು ಹೋಗ್ತಿದ್ದಾರೆ, ಇಂಥ ಒಂದು ಪ್ಲೇಸ್ಗಳಲ್ಲಿನೇ ಅತ್ಯಾಚಾರಗಳಾಗ್ತವೆ ಅಂದರೆ ಇನ್ನೂ ಎಂಥ ದುರದೃಷ್ಟ ಗೈಸ್. ಆ್ಯಂಡ್ ಈ ಒಂದು ಡ್ರೈವರ್ ಮತ್ತು ಆ ಮೇಂಟೈನರ್ ಇದ್ರಲ್ವಾ, ಇವರು ಇಂಥ ಕೇಸ್ ಒಂದೇ ಮಾಡಿದ್ದಾರೆ ಅಂತ ಏನು ಗ್ಯಾರಂಟಿ? ಹಿಂದೆ ಎಷ್ಟೋ ಸಾರ್ತಿನೂ ಈ ಥರದ ರೇಪ್ ಕೇಸ್ಗಳಲ್ಲಿ ಅವ್ರು ಇನ್ವಾಲ್ವ್ ಆಗಿರ್ಬೋದು, ಹ್ಯಾಬಿಚುವೇಟ್ ಆಗಿರ್ಬೋದು, ಹೌದಲ್ವಾ? ಈ ಬಾರಿ ಆ ಹುಡುಗಿಗೆ ಹಾಫ್ ಅನ್ಕಾನ್ಸಿಯಸ್ನೆಸ್ ಆಗಿದೆ, ಅವಳಿಗೆ ಗೊತ್ತಾಗಿದೆ, ಅದು ಆದಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಪೂರ್ತಿ ಅನ್ಕಾನ್ಸಿಯಸ್ ಇರುವಂಥವ್ರು ಎಷ್ಟೋ ಜನ ಇರ್ತಾರೆ. ಓಕೆ, ಯಾರನ್ನಾದರೂ ಸ್ವಲ್ಪನೇ ಸಾಯ್ತಾ ಇರೋರ್ನ ಮತ್ತಷ್ಟು ಸಾಯಿ ಹೊಡೆಯುವಂಥ ನೀಚಗಳು ಇವರು. ಓಕೆ, ಏನು ಮಾಡಿದರೆ? Because C, ಇವತ್ತು ಶಿಕ್ಷಣ ವ್ಯವಸ್ಥೆ ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ, ಸೆಕ್ಸ್ ಎಜುಕೇಷನ್ ಕೊಡ್ತಾ ಇಲ್ಲ ನಮಗೆ, ಆಮೇಲೆ ಪ್ರಾಸ್ಟಿಟ್ಯೂಷನ್ನ ಲೀಗಲೈಸ್ ಮಾಡಿಲ್ಲ ಈ ದೇಶದೊಳಗೆ, ವೇಶ್ಯಾವಾಟಿಕೆನ ಕಾನೂನುಬದ್ಧಗೊಳಿಸಿಲ್ಲ. ಆಮೇಲೆ ಒಂದು ಕಡೆಯಿಂದ ಈ ಒಂದು ಲಿಂಗ ತಾರತಮ್ಯ, ಸೆಕ್ಸ್ ರೇಷಿಯೋ ಕಮ್ಮಿ ಇದೆ, ಆ್ಯಂಡ್ ಬಹಳಷ್ಟು ಜನ ಅನ್ಮ್ಯಾರಿಡ್ ಆಗಿ ಉಳಿತಾ ಇದ್ದಾರೆ. ಓಕೆ, ಮ್ಯಾರಿಡ್ ಆದವರು ಭಾಳ ಜನ ಡೈವರ್ಸ್ ತಗೋತಿದ್ದಾರೆ. ಸಿ, ಇವೆಲ್ಲ ಮುಂದೆ ಹೋಗಿ ಸಮಾಜದೊಳಗೆ ಒಂದು ಸಮಸ್ಯೆಗಳನ್ನೇ ಕ್ರಿಯೇಟ್ ಮಾಡ್ತಿದೆ ಹೊರತು ನಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತಾ ಇಲ್ಲ guys. Okay, what do you think? ಯಾರ್ದು ತಪ್ಪಿದೆ ಇದರೊಳಗೆ? ಅಫ್ಕೋರ್ಸ್ ರಾಜ್ಯ ಸರ್ಕಾರ ಇವುಗಳ ಬಗ್ಗೆ ಕೆಲವೊಂದಿಷ್ಟು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿತ್ತು. ಯಾವ ಪೊಲೀಸ್ ಯಾರು ನ್ಯಾಯವನ್ನು ಕಾಪಾಡಬೇಕು ಅಂಥವ್ರ ಜೊತೆಗೇನೆ ಇಂಥ ಅನ್ಯಾಯ ಆಗುತ್ತೆ ಅಂದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಬಾರ್ದು ಬಿಹಾರದೊಳಗೆ? You think about it guys. Okay, ಅತ್ಯಾಚಾರ ಪ್ರಕರಣಗಳು ದಿನದಿಂದ ದಿನಕ್ಕೆ ಭಾರತದೊಳಗೆ ಹೆಚ್ಚಾಗ್ತಿದ್ದಾವೆ. And we need to think, we need to find a solution. ನಿಮ್ಮ ಪ್ರಕಾರ ಏನು ಮಾಡಿದರೆ ಸೊಲ್ಯೂಷನ್ ಸಿಗುತ್ತೆ ಅಂತ ನನಗೆ ಹೇಳಿ. ನನಗನ್ಸುತ್ತೆ ಗೈಸ್, ನೈತಿಕ ಶಿಕ್ಷಣಕ್ಕೆ ಆ ಒಂದು ಶಕ್ತಿ ಇದೆ. I think ನೈತಿಕ ಶಿಕ್ಷಣವನ್ನು ಕಡ್ಡಾಯ ಮಾಡಬೇಕು. ಕರ್ನಾಟಕ ರಾಜ್ಯದೊಳಗೆ ಹುಟ್ಟಿರುವಂಥ ಪ್ರತಿಯೊಬ್ಬರು ಕೂಡ ವೆರಿ ವೆರಿ ಲಕ್ಕಿ ಅಂತ ನನಗನ್ಸುತ್ತೆ. I have seen these UP, Bihar and North Indian people, and some people are very very rude. Okay, they can kill anybody for 2 rupees also. Okay, ಅಂತ ಜನ ಇದ್ದಾರೆ. ಆಮೇಲೆ ಈ ಹಾಸ್ಪಿಟಲ್ನವರು ಆ್ಯಂಬುಲೆನ್ಸ್ ಡ್ರೈವರ್ನ ಮತ್ತು ಅದ್ರ ಕಿನ್ನರ್ನ ಅದ್ರ ಮೇಂಟೈನರ್ನ ಸರಿಯಾಗಿ ಮಾನಿಟರ್ ಮಾಡ್ಬೋದಿತ್ತು. ಅವ್ರಿಗೆ ಅವರು ಮೆಂಟಲಿ ಕರೆಕ್ಟಾಗಿದ್ದಾರೋ ಇಲ್ವೋ, ಅವರು ಕರೆಕ್ಟಾಗಿ ಹಾಸ್ಪಿಟ್ಲಿಗೆ ಪೇಷಂಟ್ನ ಕರ್ಕೊಂಬರ್ತಿದ್ದಾರೋ ಇಲ್ವೋ, ಇವಕ್ಕೂರ್ನೆಲ್ಲನೂ ಕೂಡ ಅವರು ಚೆಕ್ ಮಾಡಬೇಕಾಗಿತ್ತು. ಅದ್ರ ಜೊತೆಗೆ ಸರ್ಕಾರ ಇಂಥ ಘಟನೆಗಳಾದಾಗ ಫಸ್ಟ್ ಏಡ್ ಅಂತ ಕೊಡ್ಸೋಕ್ಕೆ ಏನು ಪ್ರಾಬ್ಲಮ್ಮು? ಆ ಪೊಲೀಸ್ ಏನು ಫಿಸಿಕಲಿಗೆ ಬಂದಿದ್ದಾರೆ ಅಂದರೆ ಅವ್ರು ಸತ್ತು ಹೋಗ್ಬೇಕಾ ಹಂಗಂದ್ರೆ? ಓಕೆ, ಏನು ಪ್ರಾಬ್ಲಮ್ಮು? ಮೊದಲೇ ಕರೆಯೋದು 5-6 ವರ್ಷಕ್ಕೊಮ್ಮೆ ಕರೀತಾರೆ. ಆ್ಯಂಡ್ ಒಂದು ಸರ್ಕಾರಿ ಉದ್ಯೋಗ ಇಲ್ಲ ಅಂದರೆ ನೀವು ಬದುಕಕ್ಕಾಗೋದಿಲ್ಲ ಅನ್ನುವಂಥ ಒಂದು ಮನಸ್ಥಿತಿ ನಮ್ಮ ಸಮಾಜದೊಳಗೆ ಇವತ್ತು ಜನರ ಹತ್ರ ಇದೆ. ಸೊ ಹೀಗಾಗಿ ಈ ಸಮಸ್ಯೆಗಳು ಮುಂದುವರಿತಿದ್ದಾವೆ. ಆ್ಯಂಡ್ ನಿಮಗೇನು ಅನಿಸುತ್ತೆ? ನನಗನ್ಸುತ್ತೆ ನೈತಿಕ ಶಿಕ್ಷಣದಿಂದ ಇದು ಸಾಲ್ವ್ ಮಾಡಬಹುದು. ಆದರೆ ಇದಕ್ಕೆ ಬಹಳ ಅವೇರ್ ಇರುವಂಥ ಸಿಟಿಜನ್ ಇರಬೇಕು, ಬಹಳ ಅವೇರ್ ಇರುವಂಥ ವಿದ್ಯಾರ್ಥಿಗಳಿರಬೇಕು, ಹಾಗೆ ಉತ್ತಮ ಶಿಕ್ಷಕರು ಕೂಡ ಇದ್ರ ಬಗ್ಗೆ ಡಿಬೇಟ್ ಮಾಡಬೇಕು, ಡಿಸ್ಕಸ್ ಮಾಡಬೇಕು. ಅನ್ಫಾರ್ಚುನೇಟ್ಲಿ ಡಿಬೇಟ್ ಮಾಡೋಕ್ಕೆ ಹೋದರೆ ಯಾರೂ ಕೂಡ ಕಮೆಂಟ್ ಹಾಕೋದಿಲ್ಲ. ಯಾವ ಶಿಕ್ಷೆ ಕೊಡಬೇಕು, ಏನು ಮಾಡಿದರೆ ಇಂಥ ಅತ್ಯಾಚಾರ ಪ್ರಕರಣಗಳನ್ನು ತಡಿಬಹುದು, ನೀವು ಕೂಡ ನನಗೆ ತಿಳಿಸಿ guys. Thank you so much for watching the video. Bye, take care.